ಹಾಯ್, ನಮಸ್ಕಾರ ಎಲ್ಲರಿಗೂ. ಈ ಮಳೆ ಸೀಸನ್ನಲ್ಲಿ ಬಿಸಿ ಬಿಸಿಯಾದಂಥ ಗರಿ ಗರಿಯಾದಂಥ ನಿಪ್ಪಟ್ಟು ತಿನ್ನೋದೇ ಒಂದು ಮಜಾ. ಇವತ್ತು ನಾನು ನಿಮಗೆ ನಿಪ್ಪಟ್ಟು ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ನಾನು ಹಿಟ್ಟು ತೊಗೊಂಡಿದ್ದೀನಿ, ಅಕ್ಕಿ ಮತ್ತು ಮೈದಾ. ಇಲ್ಲಿ ಹುರಿಗಡಲೆ ಮತ್ತು ಶೇಂಗಾ ಬೀಜ ಕಾಲು ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ. ಇವಾಗ ನಾನು ಖಾರ ಪುಡಿ, ಅದು ರುಚಿಗೆ ತಕ್ಕಷ್ಟು ಮತ್ತು ಉಪ್ಪು ತೊಗೊಂಡಿದ್ದೀನಿ, ಜೀರಿಗೆ ಮತ್ತು ಎಳ್ಳು ತೊಗೊಂಡಿದ್ದೀನಿ, ಕರಿಬೇವನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ, ಎಲ್ಲ ಹಿಟ್ಟುಗಳನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟು ಇಲ್ಲಿ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಅರ್ಧ ಕಪ್ ಆಗುವಷ್ಟು ಮೈದಾ ತೊಗೊಂಡಿದ್ದೀನಿ, ಕಾಲು ಕಪ್ ಆಗುವಷ್ಟು ಶೇಂಗಾ ಬೀಜ ಹುರಿದ್ಬಿಟ್ಟು ಅರ್ಧಂಬರ್ಧ ಪುಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಪುಟಾಣಿನೂ ಕಾಲು ಕಪ್ಪು ತೊಗೊಂಡಿದ್ದೀನಿ. ಎರಡೂ ಸೇಮು, ಸ್ವಲ್ಪ ತರಿ ತರಿಯಾಗಿ ಮಾಡ್ಕೋಬೇಕಾಗತ್ತೆ. ಮಿಕ್ಸಿಯಲ್ಲಾದ್ರು ಮಾಡ್ಕೋಬೋದು ನೀವು, ಹಾಗೆ ಕೂಡ ಲಟ್ಟಣಿಗೆಯಲ್ಲಿ ಪುಡಿ ಮಾಡ್ಕೋಬೋದು. ಎರಡು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಹೆಚ್ಚಿರುವಂಥ ಕರಿಬೇವನ್ನು ಇಲ್ಲೇ ಹಾಕ್ಕೊಳ್ತಾ ಇದ್ದೀನಿ ನಾನು. ಖಾರ ಪುಡಿನ ಎರಡು ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ. ನೀವು ಒಣ ಮೆಣಸು ಜಾಸ್ತಿ ಖಾರ ಬೇಕು ಅನ್ನೋರು ಒಣ ಮೆಣಸನ್ನು ಹುರಿದ್ಬಿಟ್ಟು ಆಮೇಲೆ ಮಿಕ್ಸಿಲಿ ಹಾಕಿ ತರಿ ತರಿಯಾಗಿ ಕೂಡ ಹಾಕ್ಕೋಬೋದು. ಖಾರ ಬೇಕು ಅಂದವರು ಆ ರೀತಿ ಮಾಡ್ಕೋಬೋದು. ಇವಾಗ ನಾನು ಜೀರಿಗೆನ ಕೈಯಲ್ಲಿ ತಿಕ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಉಪ್ಪು ಒಂದೂವರೆ ಸ್ಪೂನಷ್ಟು ಸಾಕಾಗುತ್ತೆ. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾದ ನಂತರ ಎಣ್ಣೆ ಕಾದಿರುತ್ತೆ ನೋಡಿ. ಎಣ್ಣೆ ಕಾದಿರೋದನ್ನು ಒಂದೂವರೆ ಸ್ಪೂ ಸೌಟಷ್ಟು, ಚಿಕ್ಕ ಸೌಟಲ್ಲಿ ಒಂದೂವರೆ ಸೌಟು ತೊಗೊಂಡಿದ್ದೀನಿ. ಇಲ್ಲಿ ಆರು ಸ್ಪೂನಷ್ಟು ನೀವು ಹಾಕೋಬೋದು. ಬಿಸಿಯಾದ ಎಣ್ಣೆನ ಹಾಕೋಬೇಕಾಗತ್ತೆ. ನಮ್ಗೆ ಗರಿ ಗರಿಯಾಗಿ ಬೇಕು ಅಂತಂದರೆ ಬಿಸಿ ಬಿಸಿ ಎಣ್ಣೆನ ಅದಕ್ಕೆ ಹಾಕ್ಕೊಂಡು ಬಿಸಿ ಇರ್ತಾ ಇದ್ದಂಗೆ ನಿಧಾನವಾಗಿ ಚೆನ್ನಾಗಿ ಕೈಯಲ್ಲಿ ಮುದ್ದೆ ಮಾಡೋ ಹಾಗೆ ಎಲ್ಲ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಿಟ್ಟಿಗೆ ಎಷ್ಟು ಚೆನ್ನಾಗಿ ಎಣ್ಣೆ ಮಿಕ್ಸ್ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಗರಿಗರಿಯಾದಂತಹ ನಿಪ್ಪಟ್ಟು ರೆಡಿ ಆಗುತ್ತೆ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಚಪಾತಿ ಹಿಟ್ಟಿಗಿಂತಲೂ ಗಟ್ಟಿಯಾದ ಹಿಟ್ಟು ಇಲ್ಲಿ ಬರಬೇಕು, ಆವಾಗ ತಟ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ತುಂಬ ಸಾಫ್ಟ್ ಆಗಿಬಿಟ್ರೆ ಅಷ್ಟು ಟೇಸ್ಟ್ ಆಗಿ ಬರಲ್ಲ. ಹಾಗಾಕೊಂಡು ಗಟ್ಟಿಯಾಗಿ ಹಿಟ್ಟು ಮಾಡಿಕೊಂಡು ಒಂದೊಂದಾಗಿ ತಟ್ಕೊಳ್ತಾ ಹೋಗಿ. ತುಂಬ ತೆಳು ತಟ್ಟಬೇಡಿ, ಸ್ವಲ್ಪ ದಪ್ಪ ದಪ್ಪ ಇರ್ತಾ ಹಾಗೆ ತಟ್ಕೊಂಡು ಎಣ್ಣೆಯ ಬಿಸಿ ಆಗ್ತಾ ಇದ್ದಂಗೆ ಒಂದೊಂದೇ ಹಾಕಿ ಹಾಕಿ ಕರೀರಿ. ಎಣ್ಣೆನೂ ಅಷ್ಟೇ ಜಾಸ್ತಿ ಆ ಫ್ಲೇಮ್ ಇಟ್ಕೋಬಾರ್ದು. ಫಸ್ಟ್ ಹಾಕಿದಾಗ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫಸ್ಟು ನಿಪ್ಪಟ್ಟನ್ನು ಇದು ಮಾಡ್ಕೊಳ್ಳಿ. ಒಂದು ಸಲ ಕರ್ದಾದ ನಂತರ ತಿರುಗಿಸ್ತೀವಲ್ಲ, ಆಮೇಲೆ ಸ್ವಲ್ಪ ಫ್ಲೇಮನ್ನು ದೊಡ್ಡದು ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ನೋಡಿ, ನಿಪ್ಪಟ್ಟು ತೆಕ್ಕೊಂಡಿದ್ದೀನಿ ನಾನು. ಈ ಕಲರ್ ಬರಬೇಕು. ಎಷ್ಟು ಚೆನ್ನಾಗಿ ಹಗುರವಾದಂಥ ನಿಪ್ಪಟ್ಟು ರೆಡಿಯಾಗಿದೆ. ತಿನ್ನೋಕ್ಕೂ ಕೂಡ ಸೂಪರಾಗಿರುತ್ತೆ.